ಬಂಧ ಇವತ್ತು ಏನು ಮೊನ್ನೆ ಬೀದರ್ ಜಿಲ್ಲೆಯ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ದುರ್ಘಟನೆ ಇವತ್ತು ಒಂದು ವಿಷಾದನೀಯ ಒಂದು ಸಂಗತಿ ಉಣಿತೀತ ಗ್ರಾಮದ ಏನು ಕುಮಾರಿ ಭಾಗ್ಯಶ್ರೀ ಗಂಡೂರೆ ಆ ಒಂದು ಯುವತಿಯನ್ನ ಬೆಳಗಿನ ಜಾವ ಅಪಹರಣ ಮಾಡಿಕೊಂಡು ಹೋಗಿ ಒಂದು ಕಡೆ ಒಂದು ಸ್ಮಶಾನ ಮೌನವಾಗಿರುವಂಥ ಒಂದು ಜಾಗದಲ್ಲಿ ಆ ಯುವತಿಯನ್ನ ಬಲತ್ಕಾರ ಮಾಡಿ ಕೊಲೆ ಮಾಡಿರುವಂಥ ಒಂದು ದುರ್ಘಟನೆ ಇವತ್ತು ಬಹಳ ಒಂದು ವಿಷಾದವಾದ ಒಂದು ಸಂಗತಿಯಾಗಿದೆ ಇವತ್ತು ಈ ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂಥ ಪರಿಸ್ಥಿತಿ ಬಂದದ ಒಂದು ಕಡೆ ಬೇಟಿ ಪಡಾವ ಭೇಟಿ ಬಚಾವ್ ಎನ್ನುವಂಥ ಸುಲಗನ ಸ್ಲೋಗನ್ ಒಂದು ಕಡೆ ಇದ್ರೆ ಇವತ್ತು ಹಗಲು ರಾತ್ರಿ ಅನ್ನದೇ ಮಹಿಳೆಯರ ಮೇಲೆ ಅತ್ಯಾಚಾರಗಳು ಕೊಲೆಗಳು ಭಾರತ ದೇಶದಲ್ಲಿ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಕ್ತಾ ಇದೆ ಇವತ್ತು ಈ ಒಂದು ದೇಶದ ಪರಿಸ್ಥಿತಿ ಯಾವ ಕಡೆ ಸಾಕ್ತಾ ಇದೆ ಮಹಿಳೆಯರ ಗತಿ ಏನು ನಮ್ಮ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನು ಇವತ್ತು ಇದನ್ನೆಲ್ಲ ನಾವು ನೋಡಿದ್ರೆ ಬಹಳ ಒಂದು ದುರಂತ ಒಂದು ದುರಂತ ಇವತ್ತು ನಾವು ಕಾಣ್ತಾ ಇದ್ದೇವೆ ಇವತ್ತೇನು ಆ ಗುಂಡ್ತಿತ್ತುವಾಡಿ ಗ್ರಾಮದಲ್ಲಿ ನಡೆದಂತ ಘಟನೆ ಸಾಮಾನ್ಯ ಘಟನೆ ಅಲ್ಲ ಆ ಒಂದು ಯುವತಿಯನ್ನ ಕಿಡ್ನಾಪ್ ಮಾಡಿದಲ್ದನೆ ಇವತ್ತು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ ಸುಮಾರು ಮೂರು ದಿನಗಳ ಕಾಲ ಯಾ ಕೊಲೆ ಆಗಿದೆಯೋ ಅಥವಾ ಅಪರಣ ಆಗಿದೆಯೋ ಆ ಇವತ್ತು ಎಲ್ಲಿ ಆ ಒಂದು ಸಂಗತಿನೇ ಗೊತ್ತಾಗಿಲ್ಲ ಇವತ್ತು ಆ ಹುಡುಗಿ ಬೇಗಿನ ಜಾವ ಹೋದ ಸಮಯದಲ್ಲಿ ಏನೋ ಒಂದು ಒಂದು ಅಲ್ಲಿ ಕೇಸ್ ಕೂಡ ದಾಖಲೆ ಮಾಡ್ತಾರೆ ಆ ಕುಟುಂಬದ ಇವತ್ತು ಆ ಒಂದು ಕುಟುಂಬ ಬಡತನದಲ್ಲಿರುವಂಥ ಕುಟುಂಬ ಕಡು ಬಡತನ ಆ ಒಂದು ಕುಟುಂಬ ಇವತ್ತು ಅಲ್ಲಿ ಮನೆಗೆ ಮಗ ಕಾಣೆಯಾಗಿದೆ ಅಂತ ಅಲ್ಲಿ ಅರ್ಜಿ ಕೂಡ ಸಲ್ಲಿಸ್ತಾರೆ ಇವತ್ತು ಮೂರು ದಿನಗಳವರೆಗೆ ಅರ್ಜಿ ಸಲ್ಲಿಸಿದ ಮೂರು ದಿನಗಳ ತನೂ ಅಲ್ಲಿ ವೈದ್ಯರ ಯಾರು ಆರೋಪಿ ಏನಾಗಿದೆ ಅಂತ ಗೊತ್ತಾಗಲ್ಲ ಇಂಥ ಒಂದು ಸಂಗತಿ ಇವತ್ತು ನಮ್ಮ ಮಧ್ಯೆ ಇದೆ ಮೂರನೇ ದಿನ ಇವತ್ತೇನು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗಿನ ಜಾವ ಹೋದಂಥ ಯುವತಿ ಇವತ್ತು ಒಂದನೇ ತಾರೀಕು ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಗ್ಗೆ ಒಂದನೇ ತಾರೀಕು ಒಂದು ಹೊರತ ಸ್ಥಿತಿಯಲ್ಲಿ ಆ ಶವ ಪತ್ತೆ ಆಗ್ತದೆ ಇಂಥ ಒಂದು ಘಟನೆ ಇವತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಘಟನೆಗಳು ನಡೀತಾ ಇವೆ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಕಲ್ಕತ್ತಾದಲ್ಲಿ ನಡೆದಿರುವಂಥ ಘಟನೆ ಇವತ್ತು ಕರ್ನಾಟಕ ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಏನು ಚೈತನ್ಯ ಸೌಜನ್ಯ ಕೇಸ್ ಮುಚ್ಚೆ ಹೋಯಿತು ಇವತ್ತು ಹುಬ್ಬಳ್ಳಿಯಲ್ಲಿ ನೇಹಾ ಹಿರಮಠ ಪ್ರಕರಣ ಅದೇ ಗ್ರಾಮದಲ್ಲಿ ಅಂಜಲಿ ಅಂಬಿಗರ್ ಕೊಲೆ ಪ್ರಕರಣ ಇಂಥ ಒಂದು ಘಟನೆ ಇವತ್ತು ನಮ್ಮ ರಾಜ್ಯ ಅಷ್ಟೇ ಅಲ್ಲ ದೇಶ ವ್ಯಾಪ್ತಿಯಲ್ಲಿ ನಡೀತಾ ಇದೆ ಇವತ್ತು ನಮ್ಮ ಒಂದು ಹೋರಾಟ ಸಮಿತಿ ವತಿಯಿಂದ ನಾವೆಲ್ಲರೂ ಇವತ್ತು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರು ಡಿ ಎಸ್ ಎಸ್ ಅವರು ಮತ್ತೆ ನಾವು ಇವತ್ತು ನಮ್ಮ ರಾಮ್ಲಿಂಗ ನಾಟ್ಯರು ರಾಜ್ಯ ಉಪಾಧ್ಯಕ್ಷರು ಪಿಂಟು ಜಮಾದಾರ್ ರಾಜ್ಯ ಕೋಶಾಧ್ಯಕ್ಷರು ಹೋರಾಟ ಸಮಿತಿಯ ಇವತ್ತು ಅನೇಕ ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವ ಶಿವಧಣಿ ರಾಜ್ಯ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಗುಡ್ಬಾ ನಾವೆಲ್ಲರೂ ಕೂಡ ಇವತ್ತು ದೇವೇಂದ್ರ ಜಮಾದಾರ್ ನಾವೆಲ್ಲ ಅನೇಕ ಇವತ್ತು ಎಲ್ಲರೂ ಸೇರಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಇವತ್ತು ಕೇಂದ್ರ ಸರ್ಕಾರ ಈ ಕೂಡಲೇ ಒಂದು ಕಟ್ಟುನಿಟ್ಟಿನ ಕಾನೂನು ಜಾರಿಗೆ ತಂದು ಇವತ್ತು ಏನು ಇಂತ ಒಂದು ಬಲತ್ಕಾರ ಮಾಡಿ ಕೊಲೆ ಪ್ರಕರಣ ಸಾಬೀತಾಯಿತು ಅಂದ್ರೆ ಅಂಥ ಅಪರಾಧಿಗಳಿಗೆ ನಡು ರಸ್ತೆಯಲ್ಲಿ ನಿಂದಿಸಿ ಗುಂಡಿಟ್ಟು ಎನ್ಕೌಂಟರ್ ಮಾಡುವಂಥ ಕಾನೂನು ಇವತ್ತು ಸರ್ಕಾರ ತರಬೇಕಂತ ನಾವು ಒತ್ತಾಯ ಕೂಡ ಮಾಡ್ತಾ ಇದ್ದೇವೆ ಇವತ್ತು ರಾಜ್ಯ ಸರ್ಕಾರ ಕೂಡ ಇಂಥ ಘಟನೆ ಆದಲ್ಲಿ ಇವತ್ತು ಅಲ್ಲಿನ ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಿನ ಒಂದು ಆದೇಶ ಜಾರಿ ಮಾಡಬೇಕು ಇವತ್ತು ಕಿಡ್ನಾಪ್ ಕಿಡ್ನ್ಯಾಪ್ ಅಂತ ಹೇಳಿ ಮೂರು ದಿನ ಆದರೂ ಕೂಡ ಶೋಹನೂ ಪತ್ತೆ ಆಗಲ್ಲ ಇವತ್ತು ಸುಮಾರು ಒಂದು ವಾರದವರೆಗೆ ಅರೆಸ್ಟ್ ಮಾಡಲಿಕ್ಕಾಗಲ್ಲ ಇವತ್ತು ಕೇವಲ ಈ ಪರಿಹಾರ ಅಷ್ಟೇ ಕೇಸ್ ಮಾಡೋದು ಒಂದೇ ಪರಿಹಾರ ಅಲ್ಲ ಆರೋಪಿಗಳು ಯಾರು ಅಂತ ಹೇಳಿ ಅವರನ್ನು ಅರೆಸ್ಟ್ ಮಾಡಿಸ್ಬೇಕು ಇದ್ರ ಹಿಂದೆ ಯಾರಿದ್ದಾರೆ ಎಷ್ಟು ಜನ ಸೇರಿ ಇಂಥ ಕೃತ್ಯ ಮಾಡಿದ್ದಾರೆ ಇಂಥವರನ್ನ ಕೂಡಲೇ ಅರೆಸ್ಟ್ ಮಾಡಿ ಅವನಿಗೆ ಕಾನೂನು ಕ್ರಮ ಕೊಡಲೇಬೇಕು ಜರುಗಿಸಲೇಬೇಕು ಅಷ್ಟೇ ಅಲ್ಲದೇ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವೆಲ್ಲರೂ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೇವೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಆ ಒಂದು ಅನೇಕವಾದಂಥ ಬಡ ಕುಟುಂಬಕ್ಕೆ ರಕ್ಷಣೆ ನೀಡಬೇಕು ಮೊಟ್ಟ ಮೊದಲನೇದಾಗಿ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದೇವೆ ಇವತ್ತು ನಮ್ಮ ಜೊತೆ ಆ ಕುಟುಂಬಸ್ಥರು ಮಾತಾಡಿದ್ದಾರೆ ಬೆಳಗ್ಗೆ ನೀವು ಏನಾದರೂ ಕೇಸ್ ಮಾಡಿ ಮುಂದುವರೆದಿರಪ್ಪ ಅಂದ್ರೆ ಇಲ್ಲಿ ನೀವು ಜೀವನ ಸಾಗಿಸೋದಕ್ಕೆ ಕಷ್ಟ ಇದೆ ಅಂತ ಹೇಳಿ ಬೆದರಿಕೆ ಕರೆ ಕೊಡ್ತಾ ಇದ್ದಾರೆ ಅಂತ ಕುಟುಂಬಕ್ಕೆ ಒಂದು ಬಡತನದಲ್ಲಿ ಕುಟುಂಬಕ್ಕೆ ರಕ್ಷಣೆ ಕೊಡೋ ಕೆಲಸ ಸರ್ಕಾರ ಮಾಡಲೇಬೇಕು ಅದರ ಜೊತೆಗೆ ಇವತ್ತು ಆ ಕುಟುಂಬದಲ್ಲಿ ಒಬ್ಬರಿಗೆ ನೌಕರಿ ಕೊಡಬೇಕು ಮತ್ತು ಧನವಾಗಿ ಇವತ್ತು ಸುಮಾರು ಮಿನಿಮಮ್ ಅಂದ್ರೂ ಕೂಡ ಒಂದು ಐವತ್ತು ಲಕ್ಷ ಆ ಬಡ ಕುಟುಂಬಕ್ಕೆ ಸರ್ಕಾರ ಸಹಾಯ ಪರಿಹಾರ ರೀತಿಯಲ್ಲಿ ಕೊಡಲೇಬೇಕು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಕಲ್ಯಾಣ ಕರ್ನಾಟಕ ಉತ್ಸವ ಕರ್ನಾಟಕ ಉತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ ಕಲಬುರಗಿಗೆ ಆ ಒಂದು ಸಂದರ್ಭದಲ್ಲಿ ಆ ಬಡ ಕುಟುಂಬಕ್ಕೆ ಆ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳಿ ಆ ಅನೇಕವಾದ ಕುಟುಂಬಕ್ಕೆ ಧೈರ್ಯ ತುಂಬುವ ಕೆಲಸ ಸರ್ಕಾರದಿಂದ ಆಗಬೇಕು ಮುಖ್ಯಮಂತ್ರಿಗಳ ಕೆಲಸ ಅಂತ ನಾವು ಇಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಕಾರಣ ಯಾರಂತ ಈ ಸುಮಾರು ಒಂಬತ್ತು ಜನ ಆರೋಪಿಗಳು ಇಂಥ ಒಂದು ಕೃತ್ಯ ಎಸಗಿದ್ದಾರೆ ಆ ಒಂಬತ್ತು ಜನ ಆರೋಪಿಗಳು ಯಾರೇ ಇರಲಿ ಇವತ್ತು ಅವರೆಲ್ಲರನ್ನ ಬಂಧಿಸಿ ಅವ್ರಿಗೆ ಶಿಸ್ತು ಕ್ರಮ ಜರುಗಿಸಬೇಕು ಇಲ್ಲದೆ ಹೋದ್ರೆ ಎನ್ಕೌಂಟರ್ ಮಾಡ್ಬೇಕು ಅಂದ್ರೆ ಇಂತ ತಡ್ಲಿಕ್ಕೆ ಸಾಧ್ಯದಂತ ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ